ಚಲಂದು ಪನಮೇರೆಗೋ ಲಾನೆ ನಡನಿಲ ಲಾತೆ ಸಮಯೋಡು ನೆರಡಗಾಂಡೆ ಲಕ್ಕೇರಿ ಅರಸುಲು ಲಕ್ಕೇರಿ ಅವಲುದ ತಪ್ಪು ವೈಪು ಪತಿಯೇರೆ ಎರಮನೆಲ ಬೀಜೇರಿಯರೆ ಸೂಲು ಕುಂಟಿ ವೈಪು ಪತಿಯೇರೆ ಮುಂದೇಲು ಬೀಜನು ಬಹುದು ಲಾವ ಮೈಪೋನು ಲಂಚಿ ಪಡಿಯರಿಲ ಮೋನೆ ಕೈಯೇಲ.
ಶ್ರೋತೃಲೆ, ನಿಕ್ಕಲು ಕೇನೊಂದು ಪುನೌ ಬಾರೆರೆನ ಪಾಡ್ದನ. ಪಾಡ್ದನನು ಕೇನ್ನಾಗ ಕೇನೊಡುಂದೇ ಆ ಪುಂಡತೆ. ಈ ಪಾಡ್ದನನು ಪನೊಂದು ಪುನಾರು ಎನ್ಪ ವರ್ಷ ಪ್ರಾಯದ ಸಿಂಧು ಗುಜರನ್ ಮೈಲೊಟ್ಟು ಮೇರು. ಇಂಚಿಪ್ಪಗಾತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನ ಜಾನಪದ ಕ್ಷೇತ್ರಡು ದೆತೊಂದಿನ ಸಿಂಧು ಗುಜರನ್ ಮೈಲೊಟ್ಟು ಇಂಬೇರು ಇನಿ ಎಂಕ್ಲೆನ ಉಡಲ್ದ ಪಾತೆರದ ಬಿನ್ನೆರು. ಉಂದೆಡ್ದು ದುಂಬುಲ ಕರ್ನಾಟಕ ಜಾನಪದ ಅಕಾಡೆಮಿದ ಇನಾಮು ಮೇರೆಗೆ ತಿಕ್ಕದುಂಡು. ಪೆರಿಯರಾಯಿನ ಸಿಂಧು ಅಮ್ಮನ ಬದುಕದ ಕತೆನು ಅಂಚನೆ ಆರು ನಡತು ಬತ್ತಿನ ತಾದಿದ ಕತೆಕ್ ಇನಿ ನಮ್ಮ ಕೆಬಿಯಾಕ. ನಮಸ್ತೆ ಸಿಂಧು ಅಮ್ಮ.
ನಮಸ್ತೆ.
ನೇಜಿ ಪದ ತೊಟ್ಟುಗೆ ಸುರುಮಲ್ತುಂಡ ಎಂಚ ಪನ್ಪಿನ ಆಲೋಚನೆ ಎನ್ನ.
ನೇಜಿದ ಪನೋಡು ನನ್ನ ಮಿತ್ತಿ ಮೀಜಿಗ ಲೋಕೋಡ್ತು ಜೈತಿನ ಪನೋಡು ತಿರ್ತಿರ್ತು ಸಿರಿಬಾರಿ ಲೋಕೋಡು ಒರಿ ಪೂಜಾರಿ ಪೋಯಿ ನನ್ನ ದೇವೆರ್ಡ ಪಾತೆರ್ದು ಬರ್ಪೇನ್ ಪೋನಾಗ ದೇವೇರು ಕುದೊಂದುಲ್ಲೇರ್ಗೆ ಕುದೊಂದು ಉಪ್ಪುನಾಗ ಬಂಗಾರದ ಕುರ್ಸು ಕಂತು ಕೊರಿಯೇರ್ಗೆ ಆಯ ಕುಲ್ಲರೆ ಆಯ್ ಕುದ್ದೆ ಮೇರು ಉಲಾಯ್ ಪೋಯೇರು.
ಹ್ಮ್ ಹ್ಮ್ ಹ್ಮ್
ಉಲಾಯ್ ಪೋದು ಪಿದಾಯ್ ಬರೋಡ್ಡ ಸೆಟ್ರು ಒಂಜಿ ಪೋದು ಕುದ್ದಿಯರ್ಗೆ.
ಹ್ಮ್ ಹ್ಮ್
ಸೆಟ್ರು ಪೋಯಿನೇನು ತುಯೇ ಪೂಜಾರಿ ಕುರ್ಸು ಕೊರಿ ಅರೆಗ ಆರ್ ಮಲ್ಲ ಜನ ತನ್ ಪಂಡೇರು ಸೆಟ್ರಿ ಕುರ್ಸು ಕೊರಿಯೇರು. ಮೇರು ಪಿದಾಯಿ ದೇವರು ಪಿದಾಯಿ ಬರ್ನಾಗ ಒಂಜಿ ಕೊರಲ್ ಪತೊಂಬತ್ತೇರು. ಕೊರಲ್ ಪತೊಂಬತ್ತದು ಈ ಕೊರಲ್ನು ಕುರ್ಸುಡು ಕುಲ್ದಿನಾಯಾಗ ಕೊರಿಯೇರು. ಅದನ್ನ ಎಂಗುಲು ಬರ್ಪನ್ ಬಂಡೇರು ಬತ್ತೇರು. ತಿರ್ತು ಸಿರಿಬಾರಿ ಲೋಕೋಗು ಬತ್ತೇರು. ಬತ್ತದ ಆನಗ ಈ ಬಿತ್ತನು ಈ ಪೋಡಿ ಅಡ್ಚಿ ಬೊಕ್ಕ ಯಾನ್ ಬಿತ್ತು ಪಾಡುವೆ ಬಿತ್ತು ಪಾಡ್ದು ನಿಕ್ಕಲ ಕೊರ್ಪೆ ಪಂದ್ ಬಂಡೇರಿ.
ಹ್ಮ್
ಆ ಬಂಡೆ ಆ ಪಂಡದು ಉಂದೇನು ಒಂಜಿ ಕೊರಲ್ದ ನೇಜಿನ ಪಾಡಿಯೇರು.
ಹ್ಮ್
ನೇಜಿ ಪಾಡ್ದು ದೆಟ್ಟು ದಿಂಜ ಆಪುಂಡೆ ದಿಂಜ ಆದ ಆನಗ ಆಯ್ತಾ ಒಂಜಿ ಕೊರಲ್ ಬಿತ್ತನು ಆಯಾ ಕೊರಿಯೇರು.
ಹ್ಮ್ ಹ್ಮ್ ಹ್ಮ್
ಆಯಾ ಕೊರ್ದು ಅನಗ ಇಡೀ ಜಗತ್ತಿಗೆ ಅಂಡ್ ಜಗತ್ತಿಗೆ ಅಂಡ್ ಬೆನ್ನಿಯೇರು ಮಲ್ಪೇರು ಏರು ಕಂಡ ಬೆನ್ಪೇರು ಅಗಲೆ ಉಂದೇನು ಕೊರಿಯೇರು.
ಹ್ಮ್
ಅವೇನು ಕೊರ್ದು ಬೊಕ್ಕ ದಾನೆ ಅಂಡ್ ಪನಂಡ ಈ ಕೊರಲ್ ಉಂಡತಿ ನಮ್ಮ ಕೊರಲ್ ಪಾಡು ಉಂಡತಿ ಕೊರಲ್ ಪಾಡ್ನಾಗ ಕೊರಲ್ಗೆ ದೇವರಿಗೆ ಪೂರ ಕೈ ಮುಗಿದು ಎಂಚಿನ ಎಂಚಿನ ನಮ್ಮ ಇಲ್ಲಾಡು ಉಂಡು ಐಕ್ ಪೋದು ಒಂಜೊಂಜಿ ಕೊರಲ್ ಕಟಿಯೇರಿಗೆ ಇಡೀ ಜಗತ್ತು ಕೊಡಿಟು ನಮ್ಮ ತುಳು ಜನಕ್ಲೆಗ್ ಪೂರ ಆಂಡ್.
ಹ್ಮ್ ಹ್ಮ್
ಕಂಡದ ಪಾರ್ದನ ಪನ್ಪುನಂಡ ಮಸ್ತ್ ಬಗೆ ಉಂಡಿಯೇ. ಓ ಓ ಮಂಜೋಟಿಗೋನ ಮಂಜೋಟೆಲ್ಲ ಮಂದಗೋನ ಲವಾವೋ ಒಂಜಿ ಸಮಯೊಡುಗೋನ ಕಂಬೋಲಾಗ ಏರುಲಗೋನ ಬುಡೋಡೋ ಒಂದು ಪನೆ ಪೆರೆದೌಲು ಅವಾವೋ ಒಂಜಿ ಕುದಿಕೇರು ಕುಲ್ಲೊಡುಗನ ಕುದಿಕೇರು ಬುಡ್ಪುಂಡಗೋನ ಪಡಂಬೂರ ಬುಡುದೆಗೋನ ಪಡಂಬೂರ ಏನೆ ಬಲ್ಲಲುಗೋನ ಓ ಏನೆ ಪಂಡೇರಿ ದೇವ್ಲು ಕಮಲಾಗೇರು ಬುಡೊಡ್ಡಗೋನ ಕುದಿಕೇರು ಬುಡೊಡುಗೋನ ಪಡಂಬೂರ ಬಲ್ಲಾಲು ದಾನಿ ಲೆಂದು ದೌರ ಪನಿಪೇರಿ ದೇವ್ಲು.
ಅಮ್ಮ ಪ್ರತಿಯೊಂಜಿ ಪಾಡ್ದನ ಪನ್ಪುನಾಂಡಲ ಐಕೊಂಜಿ ಸಂದರ್ಭ ಉಂಡು.
ಒರಲ್ ಪಾರ್ದು ಪಾರ್ದನ ಪನ್ಪುಂದಂಡ ನಟ್ಟಿ ನಡ್ನಗ ಪನೋಡು ಇಜ್ಜಿಂದಂಡ ಕಾಲಿ ನೇಜಿಗೆ ಇಪ್ಪುನಗ ಬೇತೆ ಮತ ಭೂತ ಭೂತದ ಪನ್ರೆ ಇಜ್ಜಿ ಊರ್ದ ಕತೆ ಊರ್ದ ಕತೆಟ್ ರಡ್ಡು ಜನ ಪೊಂಜೋ ತೆರಿನಕುಲು ಉಲ್ಲೆಡ್ಡ ಮಾತ್ರ ಪನೋಡು ಇಜ್ಜಿಂಡ ಒರ್ತಿಗೆ ಪನ್ರೆ ಆಪುಜ.
ಹ್ಮ್ ಹ್ಮ್ ಈರೆಗ್ ಜೊತೆ ಒಂದಿತ್ತಿನಾರು ಏರಮ್ಮ?
ಏರಿಂದಜ್ಜಿ ಅವು ನಟಿದ ಕಂಡೋಡು ಮಸ್ತ್ ಪೊಂಜೋ ಉಪ್ಪೇರು ಐಟ್ ತೆರಿಯುಂಡ ನಿಗಲಿಗಿಂದು ಕೇಂದು ಯಾನ್ ಪಂತೇನೆ.
ಹ್ಮ್ ಹ್ಮ್
ಬೊಕ್ಕ ಉಂದು ಮಂಜೋಟಿಗೋನ ಪಂಡತ್ತ ಐಟ್ ಏಳೇಳು ಜನ ಪೊಂಜೋವು ಅಂಚ ಪನೋಡು ಯಾನ್ ದುಂಬುರ್ದ ಪನ್ನಗ ಅಕುಲು ಪಿರಡೆ ಪನೋಡು ಮಸ್ತ್ ಜನಕ್ಕೆ ಕೇನುಂಡು ಪೊರ್ಲಾಪುಂಡು.
ಸಿಂಧು ಅಮ್ಮ ಈರು ಪುಟುದಿನಿ ಒಲ್ಪ ಈರೇನ ಬಾಲ್ಯ ಪೂರ ಪಂಡ ಈರು ಎಲ್ಲಿ ಪುನಗ ಒಲ್ಪ ಇತ್ತರು ಈರೇನ ಪೊಪ್ಪ ಅಮ್ಮ ಈರು ಒಂದಿತ್ತ ಬಗ್ಗೆ ಚೂರ್ ಪನ್ಲೆ.
ಪುಟುದಿನಿ ಯಾನ್ ಎರ್ಮಾಲ್ಡ್ ಜನಾರ್ದನ ದೇವರ್ನಲ್ಪ ಜಾಗೆಡವ್ಲು.
ಹ್ಮ್ ಹ್ಮ್
ಐದು ಬೊಕ್ಕ ಎನ್ನ ಅಮ್ಮೇರ್ನ ಊರು ಬತ್ತೆ ಅಮ್ಮೇರ್ನ ಊರು ಮೊಯ್ಲುಟು ಅಡೆಗೆ ಬತ್ತದು ಅವಳು ಎಲ್ಲಿ ಪೋದು ಮಲ್ಲಾಯಿನಿ ಬೊಕ್ಕ ದಿನ ಜೋಕುಲು ಬಾಲ್ಯಲ್ ಮತ್ತು ಆಂಡ್ ಐಟ್ ಅಪ್ಪೆಗ್ ಅಪ್ಪೆಗ್ ಮೂಜಿ ಆನು ಮೂಜಿ ಪೊನ್ನು ಎಂಕುಲು ಮೂಜಿ ಆನು ಮೂಜಿ ಪೊನ್ನು ಉಣ್ಣಾಗ ಎಂಕ್ ಸಾಲೆ ಇಜ್ಜಿ ಬೊಕ ಶಾಲೆ ಕಲ್ಪರೆ ಅಮ್ಮೇರ್ ಕೊನು ಮಲ್ತೇರು ಶಾಲೆ ಪಾಡಿಯೇರು ಅಪ್ಪೆ ಪೋದು ಲೆಸ ಬತ್ತು ಅವು ಪಂಡ ಬಾಕಿ ಜೋಕುಲು ಎಂತ ಓಡತ್ತ ಎಲ್ಲಿ ಎಲ್ಲಿ ಎಂತ ಓಡು ಅಕುಲು ಬೇಲೆ ಪೋನಾಗ ಆ ಯಾನ್ ಮಲ್ಲೆ ಮಾತೆ ಅಂಚ ಎಂಕ್ ತೂವೋಡು ಲೆಸ ಬತ್ತದು ಎಂಕ್ ಶಾಲೆ ಇಜ್ಜಿ ಶಾಲೆದಂತೆ ಉಪ್ಪುನಾಗ ಸೈಯಾಡು ನನ ದಾದಾಲ್ಪುನು ಮಾತೇರೆ ಜೋಕುಲೇನು ತೂವೋಡತ್ತ ಕುಡೊಂದು ಜೋಕುಲು ಉಂಡು ಎನ್ನ ತಿದಮೇರ್ನ ಜೋಕುಲ್ಲ ಉಂಟು ಇಲ್ಲ ನಾಲೈನು ಜೋಕುಲೇನು ತೂವೋಡು ಅಜ್ಜಿ ಉಂಡತೆ ಅಮ್ಮೇರ್ನ ಅಪ್ಪೆ ಇಡ ಬಲ್ದಿ ಆ ಜೋಕುಲೇನು ತಾಂಕುನತ್ತು ನೀಕ್ ಒಂಜಿ ಪಾರ್ದನ ಕಲ್ಪವೆ ಎಂದು ಅಜ್ಜಿ ಕಲ್ಪವನು ಎಂಕ್.
ಹ್ಮ್ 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 ಈರು ಮಲ್ಲಾರ? ಹ್ಮ್ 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 ಪಂಡ ಅಪ್ಪಗ ಭೂತ ಕಟ್ಟರೆ ಪೂರ ಈರನ ಪೊಪ್ಪ ಪೂರ ಪೋವೊಂದಿತ್ತೇರೆ?
ಏರು ಅಜ್ಜಿ ಪೋಂದುತ್ತುಂಡು ಅಜ್ಜಿ ಕಲ್ಪಾಯಿನ ಎಂಕ್ ಪೂರ ಪೂರ ಬಗೆಲ ಎಂಗಲ್ನ ಬೈಲ ನಡುಟು ಇಲ್ಲ ಬೈಲ ನಡುಟು ಮಾತೆರ್ಲ ಅವಳು ನಟಿ ನಟ್ಪೇರು ದೆಪ್ಪೇರು ಪೂರ ಅಲ್ಪುಂಡು ತುಲ ಒಂಜಿದಲ ಪನ್ಪೇರು ಅವಳು ಒಂದಾಲ ಪನ್ಪಿನ ಕೇನುಂಡ ಪೋಯಡೆ ರಡ್ಡು ಸುಡಿ ನಡ್ದು ಬರ್ಕ ಜೋಕುಲೇನು ಜೋಪುಡ ಊರ ಜೋಪುಡ ಬೈಲ ನಡುಟತ ಬುಲ್ಪುಂಡ ಕೇನುಂಡು ಹಾಗೆ ಅವಳು ಅಜ್ಜಿಲೆ ಅನ್ನ ಪೋಪಿನ ಪೋದು ರಡ್ಡು ಸುಡಿ ನಡ್ನಕ ಪನ್ಪಿನ ಯಾನ್ ಪಿರಾದ್ ನೋಡು ಪಂಡಜಿಡ ಬಿನಿ ಅಂದು ದಿನಾಲ ದಿನಾಲ ಎಂಕ್ ಗೊತ್ತಾನ ಮುಟ್ಟ ಯಾನ್ ಪನೊಂದಿತ್ತೆ.
ಹ್ಮ್ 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 ಪೊಪ್ಪನೊಟ್ಟುಗು ಪೋಯರೆ ಏಪ ಸುರು ಮಲ್ತನೆ ಬೊಕ ಇಂಚ ಪಾಡ್ದನ ಪನ್.
ಪೊಪ್ಪನೊಟ್ಟುಗು ಬೊಕ್ಕ ಯಾನ್ ಮದ್ಮೆ ಆದ್ ಪೋಯೆ. ಬೊಕ್ಕ ಎಂಕ್ ಮದ್ಮೆ ಆದ್ ಪೋಯಿನಿರ್ದ್ ಬೊಕ್ಕ ಯಾನ್ ಅಂಚಿಲ್ಲ ಅಂಚಿಲ್ಲು ಕೂಡ ಎಂಕ್ ಪಾ ಕೋಲದೊಡ್ಡೆ ಪೋರೆ ಇಜ್ಜಿ. ಬೊಕ್ಕ ಜೋಕುಲು ಮಾತ ಎಲ್ಲೆಲ್ಯ ಅವೇನು ಬುಡ್ದು ಪೋರೆ ಲತ್ತು ಒಂಜೇನು ಪತೊಂಬೋಲಿ ಬೊಕ್ಕದ ನಾಪುಜಿ. ಅಂಚ ಮಲ್ಲೆ ಆನ ಆನ ಮುಟ್ಟ ಕುದ್ದೆ ಕುದ್ದುದು ಆನಗ ಅಮ್ಮೇರ್ ನಡಿಗೆ ಬತ್ತೆ. ಅಮ್ಮೇರ್ ನಡಿಗೆ ಬತ್ತದ ಅನಗ ಅವು ಎನ್ನ ಕಂಡನೆ ಸೈತ್ ಅದ ಮುಟ್ಟ ಯಾನ್ ಅವಳು ಉಲ್ಲೆ ಅಲ್ತದ ಬೊಕ್ಕ ಇಡೀಲೆ ಬತ್ತೇರು. ಅದು ಬೊಕ್ಕ ಸರಾಗು ಕೋಲಿಗೆ ಒಪ್ಪಿನ ಪಾರ್ದನ್ನ ಮಂಡೆ ಬೆಚ್ಚ ಎಂಕ್ ದುಂಬೆ ಉಂಡು ದುಂಬೆ ಅಜ್ಜಿ ಕಲ್ಪಾತಿನ ಗೊತ್ತುಂಡತ್ತ ಯಾನ್ ಅವಳು ಕಂಡನೆಲ್ಲಡು ಉಪ್ಪುನಲ್ಲ ಯಾನ್ ಜೇತೊಂದು ಪನ್ಪಿನ ಪಾರ್ದ.
ಹ್ಮ್ ಹ್ಮ್ ವಿಶೇಷವಾದ ವಾ ದೈವದ ಪಾಡ್ದನ ಅಮ್ಮ ಇರ್ ಪನೊಂದಿತ್ತನೆ?
ದೈವ ಜುಮಾದಿ ಜಾರಂದಾಯೆ ಕೊಡಮಂದಾಯೆ ಬೊಕ್ಕ ಬಬ್ಬರೆ ಬೊಕ್ಕ ಕಾಂತೇರ್ ಜುಮಾದಿ ಉಂಡು ಪೂರ ಪನ್ಪೆ.
ಇತ್ತೆ ಕೆಲವು ಸರ್ತಿ ದಾದ ಪುಣ್ಪಂಡ ಕೆಲವು ಪಾಡ್ದನಲೇನು ನೇಮದಲ್ಪನೆ ಪನ್ನೋಡು, ಪಿದೈ ಪನ್ಪಿನ ಲೆಕ್ಕ ಇಜ್ಜಿ ಪನ್ಪುನ ನಿಯಮ ಉಂಡು.
ಅಂದ್ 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 ಅವು ಅಂದ್
ಓ ಭೂತದ ಅಂಚ ಪಿದೈ ಪನರ ಬಲ್ಲಿ ಅಮ್ಮ?
ಪಿದಾಯ ಪನರವಲ್ಲಿ ಜುಮಾದಿ ಜಾರಂದಾಯೆ ಕೊಡಮಂದಾಯೆ ಪನರ ಅಲ್ಲಿ ಬೊಕ್ಕ ಬಬ್ಬರೆನ ಒಂತೆ ಅದೋಟು ಪನೊಲಿ ಎಡ್ದ ಅಲಂದೊಜ್ಜಿ ಎಂಕುಲು ಅದೇ ಪನ್ಪಿನಿ.
ಹ್ಮ್ ಹ್ಮ್
ಬೊಕ್ಕ ಎಂಕಲ ಅಲ್ಪ ಒಂಜಿ ಕಾಂತಬಾರ ಬುಧಾರ ಉಂಟು ಐಕ್ ಕೋಲಜ್ಜಿ ಐತ ಪಪ್ಪುನು ಜುಮಾದಿ ಜುಮಾದಿನ ಪನ್ರೆ ಅವೇನು ಪನೊಲಿ ಅಂಚ ಮಾತ ಉಂಟು.
ಹ್ಮ್ ಇತ್ತೆ ಇರ್ ಕಾಂತಬಾರೆ ಬೂದಬಾರೆ ನಂದು ಪಂಡರು, ಕಾಂತಬಾರೆ ಬೂದಬಾರೆ ಒಂಜಿ ಪಾಡ್ದನ ಪನೊಲಿ ಏರಿಗಿತ್ತೆ.
ಹಾಂ ಹಾಂ ಪನ್ಪೆ. ಕೊರಿಗಿಂಡ ಬೇಗೋ ಬೇಗಿದೇಲು ಮುಲ್ಕೆರ ಜೋಡು ಒರ್ಮ ಮಗನೇ ಎಡು ಉಲ್ಲೆರೇಲು ಪುಲ್ಲೊಡಿ ಬುಡುಡು ಅರಸೂಲು ಗೆದನೆ ಉಲ್ಲೆರೇಲು ಅರಸು ಬೊಲ್ಲೋಲ ಪೆರ್ಗದಿಂದ ದನೆ ಪನ್ಪೆರನೇಲ ಅಂಚಲಂದು ಪನಪೆರೆ ಬೇಗೋ ಲಾನೆ ನಡನಿಲ ರಾತೆ ಸಮಯೋಡು ನೆರಡಗಾಂಡೆ ಲಕ್ಕೇರಿ ಅರಸುಲು ಲಕ್ಕೇರಿ ಅವಲು ತಪ್ಪು ವೈಪು ಪತಿಯೇರೆ ಎರಮನೆಲ ಬೀಜೇರಿ ಅರಸೂಲು ಕುಂಟಿ ವೈಪು ಪತಿಯೇರೆ ಮುಂದೇಲು ಬೀಜನು ಬಹುದು ಲಾವ ಮೈಪೋನು ಲಂಚಿ ಪಡಿಯರೇಲ ಮೋನೆ ಕೈಯೇಲ ದೆಕ್ಕರ ಓಯೇರೆ ಪಾಡ್ದಿಗುವೆ ನಡೆಗ ತೊಡುದಿನ ಗುವೆ ನಡೆಗ ಪೋಯರಿ ಅರಸೋಲು ದನೆ ಪನ್ನಗಲ ಆಕಚದ ಅಟ್ಟೆ ಮಾರ ಬಗ್ಗೈರರೆ ಸೂಲು ಪಾತಲದ ಪನೀರು ದೆತ್ತೆರಿಯರ ಸೂಲು ದೆತ್ತದ ಕಲ್ಲ ಮರೈಗ ಗಿಡ ಏರಿಲ ಲಲ್ತುವ ಕಾನೆ ಮೋನೆ ದೆಕ್ಕೇರೆ ಮಗತು ಒಂಜಿ ಚಂಬುಲ ನೀರುಗಿತ್ತೇರೆ ಬೊಲ್ಲಿನ ಸಿರಿಗಿಂಡೆ ಮೈತೆರ ನೀಲ ತುಳಸಿ ಮಂಟ ಮೇಡೆ ಬಚ್ಚರಿಯರ ಸೋಲು ದಾನಿ ಕೈಯಲ ಮುಗ್ಗೇರಿಯರ ಸೂಲು ತುಳಸಿ ಮುಟೋದು ನೀರು ಗೆತೊಂಡೇರಿಲ ಲಾವ ಸಮಯೋಡು ಯಾನು ಪೊನ್ನೂಲ ಪೋತುಜೆ ಪೊಡುಂಜೋಲ ಲಾಯಡಲೆಂದು ಕದರ ಮಂಜಾನತ್ತ ದೇರಿಗ ಪಂಡೇರಿ ಬರಕೆದ ಬಂಗಾರ ಬಾಲೆಲ ಬೊಲ್ಲಿದ ತೋಟೇಲ ಲಾದೇ ಪನವೂಲ ಎಡ್ಡದಿ ನೋಟು ಎಡ್ಡೆಗಲ್ಗೇಡು ಯಾನು ಪೊನ್ನೂಲ ಪೋದು ಬಡಂಜೋವು ಲಾಯಡಂದು ದಾನಿ ಪಂಡೇರಿಲ ಪರಕೇಲಗೆ ಕಟಿಯರಿ ಮುಡಿ ಪೋಲಂದು ಪನ್ನಗಲ.
ಅಮ್ಮ ಇತ್ತೆ ಇರ್ ಪಂಡರು ಯಾನ್ ಶಾಲೆಗೆ ಪೋತುಜಿ ಶಾಲೆ ಕಲ್ತುಜಿ ಇಂದು ಪಂಡರು. ಆಂಡಲ ಇರ್ ಈತು ಪೂರ ಪಾಡ್ದನ ಪನ್ನಗ ಎಂಕೊಂಜಿ ಚೋದಿಗೆ ಆಪುಂದದ ಪಂಡ ಎಂಕ್ಲೆ ಇತ್ತೆ ಕಲ್ತನಕ್ಲೆಗೆ ಈತು ಪೂರ ನೆನಪು ದಿಯರ ಆಪುಜಿ. ಈರ್ ಎಂಚ ನೆನಪು ದಿವನ್ವರಿ ಪಾಡ್ದನಲೆ?
ನೆನಪುಂಡು ನೆನಪು ಪೂರ್ವ ಪಾರ್ದಂಡಲ ಪನರೆ ಮಾತ್ರ ಒಂತೆ ಬಂಗ ಆಪುಂಡು ಇತ್ತೆ ಒಂತೆ ಜಗೆ ಬರ್ಪುಂಡು.
ಹ್ಮ್ ಹ್ಮ್
ಎನ್ನಾತೆಗೆ ಅನ್ನು ಕೋಡೆಲ ಬಂಡೆ ತೆಂಬರೆ ಬೊಟ್ಟರೆ ಹೆಜ್ಜಿ ಇಲ್ಲಾಡ್ ಜೊತೆ ಭೂತದ ಪಂಡ್ರೆ ಹೆಜ್ಜಿ ಹೆಚ್ಚಿಗೆ ಅದು ಎನ್ನ ಮನಸ್ಸುಡುಂಡು.
ಹ್ಮ್
ಎನ್ ಆತೆಗೆ ಅನ್ ಪನ್ ಕಾಂತಬಾರನ ಕಲ್ನ ವೀರ ಅವು ಅಕುಲು ನನ್ನ ಪುಟ್ಟುದು ಅಕುಲೆ ಅಪ್ಪೆ ಮದ್ಮೆದ ಐತ ಬಾರಿ ಗಮ್ಮತ್ತುಂಡು.
ಹ್ಮ್ ಹ್ಮ್
ಐಟ್ ಮಿರೆಗ್ ಬೊಕ್ಕ ಮೀನುಲು ತಿಂತಿನ ಬೊಲಂತ ತಿಂದಿದ್ದು ಅವು ಬಂಜಿ ಬರ್ಪಿನಿ ಮಿರೆಗ್ ಮದ್ಮೆ ಆತಿಚ್ಚಿ ತಾಲಜ್ಜಿ ಒಂಜಿ ಬೂಡುಡು ಒರ್ತಿ ಮಲ್ಲ ಬೂಡು ಆರು ದಾನೆ ಮಲ್ಪೇರಂದು ಪನಂಡ ಇತ್ತು ಇತ್ತದು ಎಂಕ್ ಒಂಜಿ ಬಂಜಿ ಬತ್ತನರಿ ಬಂಜಿ ಬತ್ತದು ಆನಗ ಪೆತಿಯೇರು ಪೊಣ್ಣು ಬಾಲೆ ಪೊಣ್ಣು ಬಾಲೆ ಪೆದಿದನಗ ಪದ್ನೇಡ್ಮ ತಿಂಗೋಳ್ಡು ಮದ್ಮೆ ಮಲ್ತೇರು ಪದ್ನೇಡ್ಮ ತಿಂಗೋಳ್ಡು ಮದ್ಮೆ ಮಲ್ತೇರು ಏರೇಗ್ ಪಂಡ ಆಯಕಲ ಬಾಗು ಬೀಸ ಬನ್ನಾರು ಅಜಿಪ್ಪ ವರ್ಷದ ಪರಬಾಗಿ ಮಲ್ತೇರು. ಮದ್ಮೆ ಮಲ್ತದ ಕೊರ್ದು ಆನಗ ಇಂಚೆನೆ ಉಪ್ಪುನಗ ಈ ಕಾಂತಬಾರ ಬುಧಾರನ ಅಪ್ಪೆಲ ಅಮ್ಮೆಲ ಬೇತ ಅಮ್ಮೆಜ್ಜಿ ಅಕಲಿಗಿಲ ಅಪ್ಪೆ ಮಾತ್ರ ಅಕಲು ಒಂಜಿ ರಸಮಾಯನದ ಉಗ್ಗಿಯಲ್ದ ನೀರು ಪರ್ದು ಪುಟ್ಟಿನ ಒಂಜಿ ಉಗ್ಗಿಯಲ್ದ ನೀರು ಪರ್ದು ಆ ನೀರನ್ನು ಪುಲ್ವೆರ್ಗದು ಗೆತ್ತು ಕೊರ್ತೀನಿ. ಅವಳು ಗುಡ್ಡೇಡು ಬುರಿಯೇರು ಬೂರ್ದು ನೀರು ಗೆತ್ತು ಕೊರಿಯೇರು ನೀರು ಗೆತ್ತು ಕೊರ್ದಾನಾಗ ಇಲ್ಲಡೆ ಬತ್ತೇರು ಇಲ್ಲಡೆ ಬತ್ತದು ಕೈಕಂದೀರ ಮರ್ಪಿನಿ ಅಕಲೆ ಪೋಡುತ್ತು ಜನ ಉಂಡು ಪೋತಿ ನಾವು ದೇರು ಪೋಪ ಆತನಾಗ ಒಂದೇಟು ನೀರಿಡು ಅಲ್ಲಿಗೆ ಬಂಜಿ ಬಂಜಿ ರಡ್ಡು ಬಾಲೆದ ಬಂಜಿ ಒಂಜಿ ಇಂಚ ಆನಾಗ ಮೇರು ಅರಸುಲ್ ಪನ್ಪೇರು ಕಂಡನೆ ಬುಡೇದಿ ಉಲ್ಲಾರ ನಿಕುಲು ನಿಕುಲು ಆಯೆ ಪಿದಾಯ ಪೋನ ಮೋಲ್ ಉಲಾಯಿ ಮೋಲ್ ಪಿದಾಯ ಪೋನ ಆಯೆ ಉಲಾಯಿ ಈ ರೀತಿ ಉಪ್ಪುನತ್ತ ನಿಕುಲು ಬಕ ನಿಕ್ಕು ಬಂಜಿ ಇಂಚ ಬದ್ದಿ ನೀನು ಪಂಡದು ಒಂಜಿ ಪಡ್ಡಾಯ ಪಲ್ಮರಡು ಪುಲ್ಯ ಪುತ್ರೇರು ಪನ್ಪಿನಾರು ಉಲ್ಲೇರು ಅರೆಡ ನೋಟ ನಿಮಿತ್ತ ಕೇಂದ್ರ ಬೈರು ನೋಟ ನಿಮಿತ್ತ ಕೇಂದ್ರ ಪೋನಾಗ ರಸಮಾಯಂದ ಉಗ್ಗೇಲ್ದ ನೀರಿಗೆತ್ತು ಕೊಡ್ತಾರೆ ಅರಸುಲೆ ಬೊಕ್ಕ ಗರ್ಭ ಉಂತುದು ಬೈತುಂಡು ಅಂದ ಬಾರಿ ಖುಷಿ ಅನ್ ಅರಸುಲೆ ಅದ ಮುಟ್ಟ ಬೆಚ್ಚತ್ತ ಖುಷಿ ಅದು ಬರ್ಪೇರು ಬರ್ತದೆ ತಿಂಗೋಲು ಸಾಧಾರಣ ಮೂಜಿ ಪೋಂಡು ನಾಲ್ ಪೋಂಡು ಐನು ಪೋಂಡು ಬೇರೆ ಐನು ತಿಂಗೋಲ ಮುಟ್ಟ ಗೊತ್ತುಚ್ಚಿ ಐನು ತಿಂಗೋಲು ಬೊಕ್ಕನೆ ಬಲ್ಮೇಡಿಕೆ ಬೊಕ್ಕ ಏಳು ತಿಂಗೋಳು ಮುಕ್ಕ ನಮ್ಮ ಕಜೇರಿ ತಾನೋಡು ಅವಳು ಒಂದು ಭೂತ ಜುಮಾದಿಲುಂಟು ಆತನ್ನಾಗ ಅಡೆ ಪೋಯಲು ಜನ ಕಡಪುಡಿಯರು ಅಲ್ಲಿ ಜನ ಕಡಪುಡ್ದಾನ ನಿಕೆಲೆ ಮರ್ಮಲ್ ತಮ್ಮಲೆಲ್ಲ ಮಾತ್ರ ಅಪ್ಪೆಜ್ಜಿ ಅಮ್ಮೆಜ್ಜಿ ಜನ ಕಡಪುಡ್ದಾನ ತಮ್ಮಲೆಲ್ಲೇನ ಪುದರಿಂಚಿನ ಗೆಂದಿ ಕಜೆ ಜಟ್ಟಿ ಕಜೆ ಮೈಂದಿ ಕಜೆ ತೆನ್ನೆ ಕಜೆ ಜಾರು ನಾಲ್ಕು ಜನ ತಮ್ಮಲೆ ಅಲ್ಲಿ ಅಕಲೆ ಜನ ಕಡಪುಡಿ ಜನ ಕಡಪುಡ್ದು ಮದ್ಮೆ ಆತಿನ ತಾನಿಗೆ ಬಾಯ್ಕೆ ಬರೋಡು ಅಕಲ್ ಭಾರಿ ಖುಷಿಟ್ಟು ಬತ್ತಿ ಖುಷಿಟ್ಟು ಬತ್ತದು ಭಾರಿ ಗೌಜದ ಬಾಯ್ಕೆ ಆತನು ಬಾಯ್ಕೆ ಅದು ಪೋನಾಗ ಒಂಜಿ ಮಿತ್ತ ಗುಡ್ಡೆ ಎಡ್ದು ತೀರ್ಥ ಗುಡ್ಡೆಗೆ ಜಪ್ಪುನಾಗ ಮುಲೆ ಬೇನೆ ಹರ್ಪುಂಡು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ದೇವರೇ ಅಂಚಿಲತ್ತು ಇಂಚಿಲತ್ತು ಆಂಡತ್ತ ಮಗ ದಾದ ಮಲ್ಪುನ ಎಂಕುಲು ಈ ಗುಡ್ಡೆ ನಡುಟು ಒರಿ ಪೋಯೆ ಒಂಜಿಲ್ಲ ಪೋದು ಕತ್ತಿಗಂತಿ ಒರಿ ಪೋಯೆ ಒಂಜಿ ತುಂಡು ಬಲ್ಲುಗಂತಿ ಒಂಜಿ ಕೋಡಿ ಇದು ಪೋದು ಕೊಟ್ಟುಗಂತೆ ಒಂಜಿ ಜಾಗನ ರಿಪೇರಿ ಮಲ್ತೆ ರಿಪೇರಿ ಮಲ್ತೆ ಮಿತ್ತಿರ್ದು ಒಂಜಿ ಮರ ಉಂಟು ಮಲ್ಲಾ ಮರ ಇನಿಗಿಲುಂಟು ಆ ಕಾಲದ ಹತ್ತು ಇನಿಗಿಲುಂಡು ಆ ಮರ ಕೊಲ್ಲೂರುಡು ಉಂಟು. ಅಲ್ಪ ಜಪ್ಪನಾಗ ತೀರ್ತು ಬೆನೆ ಬತ್ತಿಂದ ಒಂಜಿ ರಡ್ಡು ಜನ ಪದೆತೆಲ್ಲ ಮಲ್ಪೇರು ತುಂಬೆ ಮಾದಿರ್ಲ ಬಂಬೆ ಬಲ್ಲೆ ಅಲ್ಲಿಲ್ಲ ಅಕಲೆ ಇಲ್ಲೇ ಸಹ ಪೆದ್ಪೈರ್ ರಡ್ಡು ಬಾಲೆ ಅರಮಡಲ್ದ ದೋಂಚಿಲ್ ಬಡ್ಡಿ ಅರಮಡಲ್ ಉಂಡತೆ ಆಯ್ತ ದೋಂಚಿಲ್ ಪಾಡ್ದು ಆ ಮರಕ್ ನೇಲೆ ಪಾಡ್ದು ಕೊರಿ ಪೆದಿಯರು ಪೆದ್ದನಾಗ ಅಕುಲು ಪುದಾರ್ ದಿಪ್ಪೇರು ಏರು ಪದೆತೆ ಅಲ್ಲು ಈ ಬಾಲೆ ಸುರುಟು ಬೂರ್ನೆ ಕಾಂತ ಬಾರೆ ಬೊಕ್ಕ ಬೂರ್ನೆ ಬುಧ ಬಾರೆ.
ಒಂದಿತ್ತೆ ಬಾರೆರೆನ ಕತೆ ನೀರು ಬಾರಿ ಪೊರ್ಲುಡು ಪಂಡರಮ್ಮ. ಇತ್ತೆ ಈರ್ ಪಂಡರು ಇರೇನ ಅಜ್ಜಿ ಇರೆಗು ಪಾಡ್ದನ ಪೂರ ಕಲ್ಪಾಯಿರು ಅಂದು. ಇತ್ತೆ ಪಾಡ್ದನಲು ಪಂಡ ಐಟ್ ದೈವಲೆನ ಪುಟ್ಟು ಪುರಪು ಪೂರ ನಮಕ್ ತೆರಿಯುಂಡು. ಇರೆಗ್ ಕತೆತ್ತ ರೂಪಡಿಯೇರಮ್ಮ ಪನ್ನೆ.
ಕತೆತ್ತ ರೂಪ ಎಂಕ್ ಬರ್ಪುಂಡು ಪಾಡ್ದನ ಪಂಡ್ರೆ ಸುರುವಾಯಿನ ಬೊಕ್ಕ ಎಂಕ್ ಕತೆತ ರೂಪೋಡು ಬರ್ಪುಂಡೆ.
ಹ್ಮ್ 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 ಪಾಡ್ದನ ಕೇಂದ್ರ ಕೇಂದೇ ಇರ್ ಕತೆತ ರೂಪಡು ಪನೊಂದು ಉಲ್ಲರು ಹ್ಮ್ ಇತ್ತೆ ಸಾಮಾನ್ಯವಾದ ನಮ್ಮ ನೇಮ ಕೋಲಪುರ ಆಪುನಲ್ಪ ತೂಪುನಾಂಡ ಪಾಡ್ದನ ಪನ್ಪಿರತೆ ಒಟ್ಟುಗು ಅಕಲ್ ಇತ್ತೆ ಮದ್ಮೆ ಆವಂದ ನಕಲು ಬಾರಿ ಕಡಿಮೆ ಪೊಣ್ಣುಲು ಪನ್ಪುನೆ ಹೆಚ್ಚಾದ ಪೊಂಜೋಲೆ ಪನೊಂದುಪ್ಪೇರು.
ಅಂದ್ ಪೂರೆತಲ.
ಉಂದೆನ್ ದಾಯಕ ಏನೊಂದುಲೆ ಪಂಡ ಇಂಚಿನ ದಾಂಡಲ ನಿಯಮ ಉಂಡಮ್ಮ ಮದ್ಮೆ ಆಯ್ನಕಲೆ ಅಲ್ಪ ಪೊಂಜೋಲು ಒಟ್ಟು ಪೋದು ಪನೊಡೊಂದು.
ಅವು ಮದ್ಮೆ ಆವಂದಿನಕುಲ್ಲ ಪನೊಲಿ ಪನೊಲಿ ಪಾಡ್ದನ ಪನ್ಪಿನೆಕ್ ದಾಲಜ್ಜಿ.
ಹ್ಮ್
ಅವಳು ಅಂಜೋಲು ಒಂಜಿ ಆತದ ರೋಡು ಕುಲ್ಲುವೆರ್ ಐತೋಗು ಎಂಕ್ಲು ಪೊಂಜೊ ಒಂಜಿ ಇಂಚ ಇಂಚ ಒತ್ತರಗೊಲ್ಲು ಅಕಲೆ ಮುಟ್ಟರೆ ಪೋಪುಜಿ ಪನೊಲಿ ಪಾಡ್ದನ. ಯಾನ್ ಮುಟ್ಟೊಲಿ, ಯಾನ್ ಪರಬತ್ತೆ, ಯಾನ್ ಮುಟ್ಟೊಲಿ, ಅಕುಲು ಜವನೇರು ಮುಟ್ಟರೆ ಬಲ್ಲಿ.
ಹ್ಮ್ ಅಂಚ ಪೋಪುನಾಂಡ ಆತೆ ಶುದ್ಧ ಆಚಾರ ಪುರ ಬೋಡ ಆಪುಂಡು.
ಬೋಡು ಬೋಡು ಬೋಡು
ಯಾನ್ ಅವೇನೆ ಪನೊಂದಿತ್ತೇನೆ ದಾದಪುರ ಶುದ್ಧಾಚರಣೆ ಇಪ್ಪೊಡಮ್ಮ.
ಅಲೆಗ್ ಯಾನ್ ಆನಗ ಉಂಡತೆ ಪಿದಾಯಿ ಆಪುಂಡ ನಮಕ್ ಸೂತಿಗೆ ಆಪುಂಡತ ಏಳು ದಿನ ಪೋರೆಜ್ಜಿ.
ಹ್ಮ್ ಹ್ಮ್ ಏಳು ದಿನ ಪೋಯರೆಜ್ಜಿ. ಹ್ಮ್
ಆತ್ ಜಾಗೃತಿ ಪೋಂಡ ನಂಗೆ ಸುಖ ಉಂಡು ಅಂಚ.
ಹ್ಮ್ ಹ್ಮ್ ಅಂಚ ಈರು ಸರಿ ಸುಮಾರು ಏತ್ ಸಾನಗ ಪುರ ಅಂಚ ಪೋತಾರಮ್ಮ, ಒಡೆ ಪುರ ಪೋತಾರ?
ಹೋದೇವ್ರೆ ಸಾನದ ಲೆಕ್ಕ ಪಂಡ್ರೆ ಸಾನ ಪೂರಾ ಕೊಡಿಗ್ಲ ಬತ್ತೆ ಮುಲ್ಕೆ ರಾಜ್ಯೋಡು ಒರ್ಂಬ ಮಗಂದ ಉಲಾಯ್ಡ್ ಪೋದು ಪಿದೈಲ ಬತ್ತೆ ಕುಡ್ಲಾಗ್ಲ ಬೈದೆ ಒಂಜಿ ಬಬ್ಬರೆ ಇತ್ತು ಬಬ್ಬರೆ ಗೋಲು ಬೈದೆ ಯಾಕುಲ್ಲೆ ಪೋಪೇರು ಬೊಕ್ಕ ನಡತು ಪೋಪಿನವಂತೆ ತಾಜಿ ಉಂಡು ಅಲ್ಪ ನಡತು ಪೋಲಿ ಬೊಕ್ಕ ಇರ್ನ ಪೊರ್ತುಗು ಬಲ್ಲೇನ್ ಪನ್ಪೇರು ಒಂತೆ ಮುಟ್ಟದ ಜಾಗಗ್ ಅಡೆಗೆ ಎಂಚಿನೆಟೆಲ್ಲ ಪೋವೊಂದುಪ್ಪೆ ಎನಿಗ್ಲ ಯಾನ್ ಒರ್ತಿ ಪೋಪೆ ರಿಕ್ಷಾ ಮಲ್ಪೊಂದು ಪೋಪಿನಿ ಅಡೇಗೆ ಕೊನು ಬುಡ್ಪೇರು
ಹ್ಮ್ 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 ಇತ್ತೆ ಇರನ ಎನ್ಪ ವರ್ಷ ಪ್ರಾಯಡ್ಲ ಇರ್ ಪೋವೊಂದುಲ್ಲರು.
ಪೋವೊಂದುಲ್ಲೆ.
ಇತ್ತೆ ಈರೆಗ್ ಪಾಡ್ದನ ಪುರ ಕಲ್ಪ ಐನ್ ಇರೇನ ಅಜ್ಜಿ ಪಂಡರು.
ಅನ್
ಈ ರೀತಿ ಪುಲ್ಯರ್ಲೆಗ್ ಏರೆಗಂಡಲ ಕಲ್ಪ ಒಂದು ಉಲ್ಲಾರ ಒಂದೇನ್ ಪುರ.
ಓ ದೇವ್ರೆ ಎಂಚ ಕಲ್ಪನ್ ಒರಿಲ ಪನ್ಪುಜೆರ್. ಏತ್ ಏತ್ ಕತೆತ ರೂಪೊಡು ಪಂಡೆ ಪಾರ್ದನದ ರೂಪೊಡು ಪಂಡೆ ಎಂಚಿನ ಎಂಚಿನ ಪನ್ನಗಲ ಕೋಡೆ ರಾತ್ರಿ ಇಡ್ಲ ಪಂಡೆ ಅವೇನು ಒಂಜಿ ಏರ್ಲ ಕಲ್ಪುಜಾರತ್ತ ಮನೆ ಪೂಜೆರು ಐಕ್ ಎಂದನ್ನು
ಹ್ಮ್ ಹ್ಮ್ ಇರೆಡ್ದು ಬೊಕ್ಕ ಅಪ್ಪಗ ಇರೇನ ಪರಂಪರೆ ಏರು ದುಂಬ
ಅವೇ ಇಜ್ಜಿ ಇಜ್ಜಿ ದಾಲಜ್ಜಿ
ಇಜ್ಜ ಕುಡ ಒಂಜಿ ಪಾಡ್ದನ ಕೇನೋಡುಂದ ಒಂದುಂಡು ಓ ಪನ್ಪರಮ್ಮ.
ಬಬ್ಬರೆನ ಪನ್ಪೆ. ಕೊರಿಗಿಂಡ ಬೇಗೋ ಬೇಗಿದೇಲು ತನದೆ ಚೋಡೋದನೆ ಉಲ್ಲೇರು ಎಲ್ವೆರಿಗೆಲ ಸೆಟ್ಟಿ ಕುಲುಗೆ ಎಲ್ವೆರಿಗೆಲ ಒರುಸಿ ತಂಗಡಿ ದುಗ್ಗುಲಾಯದನಿ ಸೆಟ್ಟಿದಿಯೇ ಏಲು ಪೋವುದೋ ಎಲ್ಪೆ ಪತ್ನಗ ಪೊನ್ನು ಪೋಯೋಲು ಪೊಡಂಜೋಲಾಯೋಲು ಕರಿಯಲ ಮಸೇಡೆ ಪೊನ್ನು ಪೋಯೋಲು ಬಲತ ಮುಕುದ ತೊಲ್ಲೇಡಾಂಡು ಕರಿಯ ಸಂಕ ಮಲದನಿಗೇಲು ಉದಿಯ ಬೆಂದದು ಉದಿಪನಲಾಯಂಡು ಬೊಲ್ಯಲ ಮಸೇಡು ಮಧು ಮುಟ್ಟೇಡೆ ಪೋಯೋಲು ಯಾದುಗು ಸೆಟ್ಟೇದಿಯೇ ದು ಮಾದು ಮುಟ್ಟೇಡೆ ಪೊಯ್ಯೆ ಪೊನ್ನೋಗು ಬೊಲ್ಯಲ ಮಸೇಡೆ ಒಂಜಾಗೆ ನೋಡು. ಬೊಲ್ಯ ಸಂಕ ಮಲೆದನೆ ಉಲ್ಲೇನು ದತ್ತ ಮುಕುದ ತೊಲ್ಲೆಡು ಕುದ್ಯಾಂಡು. ಲಾವ ಸಮಯೋಡು ಇಂಚನೆ ಉಪ್ನಾಗ ದಿನದಿ ನೋಟೋದನೆ ಉಲ್ಲೇರಿಯೇ. ಮಾಡನ ದೇಶೋರ್ದು ಮಟ್ಟನ ರಾಜ್ಯೋಗು ನಲ್ವೆರಿ ಬಿನ್ನೇರೇ ಒಂಜ ಬರಪೇರಿಯೇ. ಲಾವ ಸಮಯೋಡು ಏರು ಮಗಲ ದುಕ್ಕು ಸೆಟ್ಟೇದೇಲೆಗೆಂಡನಯ ಉಲೈದಾನೆ ಮಲ್ಪ್ನುಗೇಲು ಚಿಕ್ಕ ಚಾವಾಡೆ ಚಿತ್ರ ಮಠ ಮೇಗಿಯೇ.
ಅಮ್ಮ ಈ ರೀತಿ ಪಾಡ್ದನ ಪನ್ನಾಗ ಒಂಜಿ ಆನು ಗೋಷ್ಠಿ ಮಲ್ತದ ಅದು ಪಂಡ ಇರೇನ ತೆಂಬರೆ ಬಾರಿ ರೈಸ್ ಒಂದುಂಡು ಬಾರಿ ಪೊರ್ಲುಂಡು ಪೊಸತ್ತ ಅಮ್ಮ ತೆಂಬರೆ ದಾದೆ ಕತೆ
ಅಂದು ಪೊಸತ್ತು ಎನ್ನ ಮೆಗ್ಗಿಯರ ಮಗೆ ಗೊತ್ತು ನಿಂಗೆ ಮರನಿ ಸನ್ಮಾನ ಮಲ್ತೆ ಇಲ್ಲಡೆ ಎಂಗಲ್ನ ಇಲ್ಲ ಅಲ್ಪ ಮುಟ್ಟನೆ ಮಾಮ ಇರೇಗ್ ತೆಂಬರೆ ಲೆಕ್ಕೊಡು ಸನ್ಮಾನ ಪಂಡೆ ಕೊರಿಯೆ ಆ ಮಗ ಕಾರ್ ಪತ್ತಿ ಕಾರ್ ಪತ್ತದ ಅನಗ ಮಂಡೆ ಕೈದಿ ಎಡ್ಡೆ ಅನ್ ಮಗ ಅಂದೆ ಬೊಕ್ಕ ದಾದ ಅನ್ಪಿನಿ.
ತೆಂಬರೆ ತುದ್ ಬಾರಿ ಖುಷಿ ಅಂಡಿರೇಗಪ್ಪಗ.
ತೆಂಬರೆ ಕುಡೊಂಜಿ ಉಂಡು ತೆಂಬರೆನೆ ಬೈತಿಂಡು.
ಇಂಚಿ ಪೈರೆಗ್ ಒಂಜಿ ಸನ್ಮಾನ ಲಾಂಡು ನಮನ ಚಿತ್ರರಂಗದ ಮಾಮಲ್ಲ ಪುಗಾರ್ತೆದ ರಿಷಬ್ ಶೆಟ್ರುಲ ಇರೆಗ್ ತೆಂಬರೆ ಕೊರ್ದು ಮಾನಾದಿಗೆ ಮಲ್ತದೇರು. ಇರೆಗ್ ಇತ್ತೆ ಮುರಣಿ ಆತೆ ರಾಜ್ಯೋತ್ಸವ ಪ್ರಶಸ್ತಿ ಬತ್ತುಂಡು. ಇರೆಗ್ ರಾಜ್ಯೋತ್ಸವ ಪ್ರಶಸ್ತಿ ಜಾನಪದ ಕ್ಷೇತ್ರಡ್ ಬತ್ತುಂಡು ಪಂದು ಸುದ್ದಿಗೆ ಎನ್ನಾಗ ಏತ್ ಖುಷಿ ಅಂಡಮ್ಮ?
ಖುಷಿ ಆಂಡ್ ಬೊಕ ದಾದ ಅಲ್ಪುನು ಖುಷಿ ಆಜಿಡ ದುಂಬುದ ಕಲೆ ಮತ ಇಂಚ ಮತ ಇತ್ತನೆ ದುಂಬುದ ಕಲೆ ಮತ್ತ ದಾಲ ಇಜ್ಜಿ ಬೊಕ ಇತ್ತೆದ ಕಾಲೋಡು ಆಪುಂಡು ಖುಷಿ ಆಪುಂಡು.
ಹ್ಮ್ ಹ್ಮ್ ದುಂಬುದಾಕ್ಲೆನ ಮಾತ್ರೆಲ್ಲ ಪರವಾದ ಇರು ದೆತ್ತೊಂದೆ ಅಂದು ಎನ್ಲೆ ಅತೆ
ಅಂಚ ಅಲ ಎನ್ನೋಡು.
ಇತ್ತೆ ಇರ ರಾಜ್ಯೋತ್ಸವ ಪ್ರಶಸ್ತಿ ದೆತ್ತೊಂದರ ಪೋಯರು ಅಲ್ಪದ ಒಂಜಿ ಅನುಭವ ಎಂಚ ಇತ್ತುಂಡಮ್ಮ? ಇರು ಪೋನಗಿರೆಗೆ ಏತ್ ಖುಷಿ ಅಂಡ್ ಎಂಚ ಇತ್ತುಂಡು ಅಲ್ಪದ ಅನುಭವ?
ಖುಷಿ ಅಂಡ್ ಮಾತ ಕೊಡಿ ಲೆತ್ತೇರು ಕೆಲವು ಪೋಯೆ ಐದು ಬೊಕ ಏರ್ಲಿ ಪೇರ್ ಪೋಪಿನಿ.
ಅಮ್ಮ ಈರ್ ಪಂಡರು ಎಂಕ್ ಶಾಲೆದ ಬರವು ಇಜ್ಜಿ ಯಾನ್ ಶಾಲೆಗ್ ಪೋತು ಜಿಂದು.
ಒಂಜಿಜ್ಜಿ.
ಆ ಒಂಜಿ ವೇಳೆ ಇರೆಗ್ ಶಾಲೆಗ್ ಇರು ಪೋತು ವರ್ಡ ಇರೆಗ್ ದಾದಾ ಓಡೊಂದು ಆಸೆ ಇತ್ತುಂಡಮ್ಮ?
ದಾದಾ ಪಿದ್ದ ಎಂಕ್ ಶಾಲೆ ಇಜ್ಜತ್ತ ಅಂದ್ ಒಂಜಿ ಆಸೆ ಅತ್ತಿ ಶಾಲೆ ಇಜ್ಜತ್ತ ಒಂಜಿ ಜೋಕುಲೇನೆ ಬತ್ತುನ ಬೇಲೆ ಆಯ್ತು ಬೊಕ್ಕ ಮದ್ಮೆನೆ ಇದು ಬೊಕ್ಕ ಎನ್ನ ಜೋಕುಲು ಎನ್ನುವ ಅಂಡ್ ಬೊಕ ಏಪ ಎಂಚಿನ ಮಲ್ಪುನು.
ಇತ್ತೆ ಇರೆನ ಇಲ್ಲಡೆ ಏರ್ಪುರ ಉಲ್ಲರ್ ನಿಕಲು?
ಮತ್ತೆ ಎನ್ನ ಜೋಕುಲ್ಲ ಎನ್ನ ಬೊಕ ಎರ್ಲ ಜ ಬೊಕ ಎನ್ನ ಪುಲ್ಲಿನ ಬುಡೇದಿ ಇಲ್ಲೋಲು ಪುಲ್ಲಿ ಬುಡೇದಿ ಬಾಲೆ ಒಂಜಿ ಅಂಡ್
ಈರ್ ಕಲ್ತಜರ್ ಸರ್, ಈರೇನ ಜೋಕ್ಲು ಪೂರ ಕಲ್ತದೇರು, ಜೋಕ್ಲೆಗ್ ಈರ್ ಕಲ್ಪಾದರು, ಉಂದೆತ ಬಗ್ಗೆ ಇರೆಗ್ ಏತು ಖುಷಿ ಉಂಡಮ್ಮ?
ಖುಷಿ ಉಂಡು ಅಂಚ ತೊಂದರೆ ಇಜ್ಜಿ. ತೊಂದರೆದಂತೆ ಸೈತನ್ನಾಂಡ್ ಅತೆ ಅಂಚತೆ ತಯ್ಯರಜು ಮನುಷ್ಯಗಿಜ್ಜ ಆ ದಿನ ಸೈತಂಡು ಸೈ ಅದ ಮುಟ್ಟ ನಲ್ಪುನು ಅಂಚ ಪೋಪಿನ್ ಬರ್ಪಿನಿ ತೀರ್ಂಡವುಲ ತೀರ್ಜಿರ ಪರೆಜ್ಜಿ
ಹ್ಮ್ ನಲಿಪು ನಡೆ ಮುಟ ನಲಿಪೊಡೊಂದು ಪನ್ಪರೀರು. ಅಮ್ಮ ಈರು ಮಸ್ತ್ ಮುಗ್ಧವಾದ ಈತು ಪೊರ್ತು ಪಾತೆರಿಯರು, ಒಂಜಾತ ಇಚಾರಲೇನು ಪಟ್ಟೊಂಡರು. ಇರೇನ ಮುಗ್ಧ ಪಾತೆರಲು ಇಂಚನೇ ಇಪ್ಪಡು, ಏಪಲ ಮುಗ್ಧವಾದ ಪಾತೆರೊಂದುಪ್ಪುಲೆ. ಈರೆಗ್ ತೆರಿದಿನ ಈರು ಕಲ್ತನ ಪಾಡ್ದನಲು ನನತ್ತ ಪೀಳಿಗೆಗುಲ ಎತ್ತುಲೆ ಕಾವಡು, ನನತ್ತ ಪೀಳಿಗೆಲ ಉಂದೆತ ಬಗೆಟ್ ಆಸಕ್ತಿ ವಯಸ್ಸನ್ಲೆ ಕಾವಡು ಪನ್ಪುನವೇ ಎಂಕ್ಲೆನ ಆಶಯ. ಇರೇನ ಪಾತೆರ ಕೇಂದಾಂಡಲ ನನತ್ತ ಪೀಳಿಗೆದಕಲು ಇಂಚಿನ ಒಂಜಿ ಜಾನಪದ ಕಲೆನು ಆರಾಧನೆನು ಒರಿಪುಲೆ ಕಾ ಆವಡು ಪನಂದು ಈತು ಪೊರ್ತು ಇರು ಇರೇನ ಮನಸ್ಸಿಡ್ದು ಮುಗ್ಧವಾದ ಪಾತೆರ್ನ ಇರೆಗ್ ಮಸ್ತ್ ಸೊಲ್ಮೆಲಮ್ಮ.
ಸೊಲ್ಮೆ.